ಕಾನೂನಂತೆ ಕಾನೂನು, ಏತಕ್ಕಾಗಿ ಹೋರಾಟ? ಎಲ್ಲವರೆಗೂ ಹೋರಾಟ. ಬೇಕೇ ಬೇಕು. ಕರ್ನಾಟಕ ರಕ್ಷಣಾ ವೇದಿಕೆಗೆ, ಶಿವರಾಮೇಗೌಡರಿಗೆ.
ಎಲ್ಲಿಯವರೆಗೂ ಹೋರಾಟ? ಎಲ್ಲಿಯವರೆಗೂ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಹಿಂಪಡೆಯಲಿ, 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 ಹಿಂಪಡೆಯಲಿ. ಅಯ್ಯಯ್ಯೋ, ಅಯ್ಯಯ್ಯೋ.
ಕರ್ನಾಟಕ ಬಂದ್ ಗೌರಿಬಿದನೂರಿನಲ್ಲಿ ನೀರಸ ಪ್ರತಿಕ್ರಿಯೆ. ಕರವೇ ಶಿವರಾಮೇಗೌಡ ಬಣ ಸಂಘಟನೆಯಿಂದ ರಾಜ್ಯ ಸರ್ಕಾರದ ವಿರುದ್ಧ ಕಪ್ಪು ಪಟ್ಟಿ ಧರಿಸಿ ಪ್ರತಿಭಟನೆ. ಗೌರಿಬಿದನೂರು ಇಂದು ನಡೆದ ಮರಾಠ ಅಭಿವೃದ್ಧಿ ಪ್ರಾಧಿಕಾರ ರಚನೆಗೆ ಮುಂದಾದ ರಾಜ್ಯ ಸರ್ಕಾರದ ನಿರ್ಧಾರವನ್ನು ಖಂಡಿಸಿ ಹಲವು ಸಂಘಟನೆಗಳು ಕರ್ನಾಟಕ ಬಂದ್ಗೆ ಕರೆ ನೀಡಿದ್ದು, ಇದಕ್ಕೆ ಬೆಂಬಲಕ್ಕೆ ತಾಲೂಕಿನ ಕರವೇ ಸಾಥ್ ನೀಡಿ ಕಪ್ಪು ಬಟ್ಟೆ ಧರಿಸಿ ಪ್ರತಿಭಟನೆ ನಡೆಸಲಾಯಿತು. ಇಂದು ನಗರದ ಎಂಜಿ ವೃತ್ತದಲ್ಲಿ ಕರವೇ ತಾಲೂಕು ಅಧ್ಯಕ್ಷ ಆದಿಮೂರ್ತಿ ರೆಡ್ಡಿ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಸಲಾಯಿತು. ಅವರು ಮಾತನಾಡಿ, ರಾಜ್ಯ ಸರ್ಕಾರವು ಕೇವಲ ಮತಗಳಿಸೋದಕ್ಕೆ ಆತುರದ ನಿರ್ಧಾರವಾದ ಮರಾಠ ಅಭಿವೃದ್ಧಿ ಪ್ರಾಧಿಕಾರ ರಚನೆ ನಿಜಕ್ಕೂ ಖಂಡನೀಯ. ಇದರಿಂದ ಹಾಗೂ ಈ ಯೋಜನೆಗಳಿಂದ ಬೇರೆ ರಾಜ್ಯದವರು ಹೆಚ್ಚು ಆಕರ್ಷಿತರಾಗಿ ಇತ್ತ ಗುಳೆ ಬಂದು ನಮ್ಮ ಉದ್ಯೋಗ, ವಸತಿ ಕಸಿದುಕೊಳ್ಳುವ ವಾತಾವರಣ ಆಗಲಿದೆ. ಈಗಾಗಲೇ ಬೆಳಗಾವಿ ಇನ್ನಿತರೆ ಗಡಿಭಾಗದಲ್ಲಿ ಶೇಕಡ ಮೂವತ್ತರಷ್ಟು ಭಾಗ ಭೂಮಿ ಕಳೆದುಕೊಂಡಿದ್ದೇವೆ. ಈ ಪ್ರಾಧಿಕಾರ ರಚನೆಯಿಂದ ಕನ್ನಡಿಗರಿಗೆ ಇನ್ನಷ್ಟು ತೊಂದರೆ ಆಗಲಿದೆ ಅಂತ ತಿಳಿಸಿದ್ದಾರೆ.
ಬೇಕು. ಹಿಂಪಡೆಯಲಿ, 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 ಹಿಂಪಡೆಯಲಿ. ಸರ್ಕಾರ ಅಂತೆ ಸರ್ಕಾರ, ಸರ್ಕಾರ ಅಂತೆ ಸರ್ಕಾರ. ಕರ್ನಾಟಕ ರಕ್ಷಣಾ ವೇದಿಕೆಗೆ, ಶಿವರಾಮೇಗೌಡ ಬಣಕ್ಕೆ, ಕರ್ನಾಟಕ ರಕ್ಷಣಾ ವೇದಿಕೆಗೆ, ಶಿವರಾಮೇಗೌಡ ಬಣಕ್ಕೆ.
ಯಾವುದೇ ಪಕ್ಷದ ವಿರುದ್ಧ ಪರವಾಗಿ ಬಂದಿಲ್ಲ, ಬಂದು ಈ ಪ್ರತಿಭಟನೆಯನ್ನು ಮಾಡುತ್ತಿಲ್ಲ. ಕನ್ನಡಿಗರಿಗೆ ಅನ್ಯಾಯವಾಗಿರುವುದಕ್ಕೆ ಮಾತ್ರ ನಾವು ಈ ಪ್ರತಿಭಟನೆಯನ್ನು ಮಾಡುತ್ತಿದ್ದೇವೆ. ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಕೇಳಿಕೊಳ್ಳುವುದಿಷ್ಟೇ, ನಾವು ಈಗಾಗಲೇ ಮೂವತ್ತರಿಂದ ನಲವತ್ತು ಭಾಗ ಭೂಮಿಯನ್ನು ಕಳ್ಕೊಂಡಿದ್ದೇವೆ. ಯಾ- ಯಾವ ರೀತಿ ಅಂದರೆ, ಬಳ್ಳಾರಿ ಕಡೆ ಹೋದರೆ ಆ, ಇದು ತೆಲಂಗಾಣದವರು ತೆಲಂಗಾಣದವರು ಚಿಕ್ಕಬಳ್ಳಾಪುರ ಕಡೆ ಬಂದರೆ ಆಂಧ್ರದವರು, ಕೋಲಾರ, ಬೆಂಗಳೂರು ಕಡೆ ಹೋದರೆ ತಮಿಳಿಗರು, ಬೆಳಗಾವಿ ಕಡೆ ಹೋದರೆ ಮಹಾರಾಷ್ಟ್ರದವರು, ಮೈಸೂರು ಕಡೆ ಹೋದರೆ ಕೇರಳದವರು, ಈ ಥರ. ಮತ್ತು ನಮ್ಮ ಹೃದಯ ಭಾಗದಲ್ಲಿ ಬಂದು ರಾಜಸ್ಥಾನಿ, ಬಿಹಾರಿಗಳು ನಮ್ಮೆಲ್ಲ ಆಕ್ರಮಿಸಿಕೊಂಡಿದ್ದಾರೆ. ಈಗಾಗಲೇ ನಾವು ಎಪ್ಪತ್ತು ಪರ್ಸೆಂಟ್ ವಹಿವಾಟು ವ್ಯವಹಾರಗಳನ್ನು ಮಾರ್ವಾಡಿಗಳಿಗೆ ಬಿಟ್ಕೊಟ್ಬಿಟ್ಟಿದ್ದೇವೆ. ಈ ರೀತಿ ಇರುವ ಪರಿಸ್ಥಿತಿಯಲ್ಲಿ ನೀವು ಈ ಥರದ ಮರಾಠಿ ಪ್ರಾಧಿಕಾರ ಸ್ಕೀಮ್ ತಂದು ಆ, ಬೇರೆಯವರ ಬೇರೆ ರಾಷ್ಟ್ರದವರು ನಮ್ಮ ಕರ್ನಾಟಕದಲ್ಲಿ ನಮಗೆ ನೆಲೆ ಇಲ್ಲದಂಗೆ ಮಾಡುವ ಅವಕಾಶ ಜಾಸ್ತಿ ಇರುತ್ತದೆ. ಆದ್ದರಿಂದ ತಾವು ದಯವಿಟ್ಟು ಈ ಪ್ರಾಧಿಕಾರವನ್ನು ಹಿಂಪಡೆದು ಕನ್ನಡಿಗರಿಗೆ ಕನ್ನಡಿಗರಿಗೆ ಒಳ್ಳೆಯದು ಮಾಡಿ, ಕರ್ನಾಟಕವನ್ನು ಉಳಿಸಿ, ಕನ್ನಡ ಭಾಷೆಯನ್ನು ಬೆಳೆಸಬೇಕಾಗಿ ಕೋರಿಕೊಳ್ಳುತ್ತೇವೆ.
ಕರ್ನಾಟಕ ರಕ್ಷಣಾ ವೇದಿಕೆ ಶಿವರಾಮೇಗೌಡರ ಬಣದಿಂದ ಪ್ರತಿಭಟನೆ ಕರ್ನಾಟಕ ಬಂದನ್ನು ಆಚರಿಸ್ತಾ ಇದ್ದೀವಿ. ಏನಕ್ಕೋಸ್ಕರ ಅಂದ್ರೆ, ಸನ್ಮಾನ್ಯ ಮುಖ್ಯಮಂತ್ರಿಗಳು ಯಡಿಯೂರಪ್ಪನವರು ಈ ದಿನ ಕ- ಮರಾಠಿ ಪ್ರಾಧಿಕಾರ ಮಾಡಿದ್ದಾರೆ. ಮರಾಠಿ ಪ್ರಾಧಿಕಾರದ ವಿರುದ್ಧವಾಗಿ ನಾವು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಮರಾಠಿ ಪ್ರಾಧಿಕಾರದ ವಿರುದ್ಧ ಮಾತಾಡ್ತಾ ಇದ್ದೀವಿ. ನಾವು ಕನ್ನಡಿಗರಿಗೆ ಅನ್ಯಾಯ ಆಗ್ತಾ ಇದೆ. ನಾವು ಆ ಮರಾಠಿ ಪ್ರಾಧಿಕಾರ ಹಿಂಪಡೆದು ನೀವು ಕನ್ನಡಿಗರಿಗೆ ರಕ್ಷಣೆ ಕೊಡಬೇಕು ಅಂತ ಈ ಮೂಲಕ ನಾವು ಕೇಳ್ಕೊಂತ ಇದ್ದೀವಿ.
ಪ್ರತಿಭಟನೆಯಲ್ಲಿ ನಗರಾಧ್ಯಕ್ಷ ಶಿವಶಂಕರ್ ಆರಾಧ್ಯ, ತೊಂಡೆಬಾವಿ ಹೋಬಳಿಯ ಅಧ್ಯಕ್ಷ ಅಫ್ರೋಜ್, ಆಟೋ ಸಂಘದ ಅಧ್ಯಕ್ಷ ಗಂಗಾಧರ್, ಮಧು, ತಾಲೂಕು ಉಪಾಧ್ಯಕ್ಷರಾದ ಶ್ರೀಕಂಠ, ಜನಾರ್ದನ್, ಪ್ರಸಾದ್, ವಿಶ್ವಾರಾಧ್ಯ, ಮಹಮ್ಮದ್ ಶಾನ್ ವಾಜ್, ತೊಂಡೆಬಾವಿ ಹೋಬಳಿ ಉಪಾಧ್ಯಕ್ಷ ಮಣಿಕಂಠ, ನಾಗಭೂಷಣ್, ದಂಡಿಗಾನಹಳ್ಳಿ ರವಿಕುಮಾರ್, ನಂಜುಂಡಬಾಬು ಮುಂತಾದವರು ಹಾಜರಿದ್ದರು.